ಬಾರೋ ಅಣ್ಣ ಬಾರೋ ತಮ್ಮ ಮೇಲುಕೋಟೆಗೆ, ವೈರಮುಡಿಯಂತೆ ನಮ್ಮ ಚೆಲುವರಾಯಗೆ.
ನಾವು ಮೇಲ್ಕೋಟೆ ಎಂಟ್ರೆನ್ಸಿಗೆ ಬಂದಿದ್ದೀವಿ. ರಾಮಾನುಜಾಚಾರ್ಯರಿಗೆ ಸಹಸ್ರಮಾನೋತ್ಸವ ಆಯಿತು. ಸಹಸ್ರಮಾನೋತ್ಸವದ್ದು ನೆನಪಲ್ಲಿ ಕಟ್ಟಿರ್ತಕ್ಕಂಥದ್ದು ಇದು ದ್ವಾರ.
ಎಲ್ಲ ಕಡೆನೂ ಶ್ರೀರಂಗ ಎಲ್ಲ ಕಡೆನೂ ಪೂಜೆ ನಿಂತಿದೆ. ಆದ್ರೆ ಮೇಲ್ಕೋಟೆಯಲ್ಲಿ ಒಂದು ದಿವಸನೂ 1000 ವರ್ಷದ ಇತಿಹಾಸದಲ್ಲಿ ಒಂದು ದಿವಸನೂ ನಿಂತಿಲ್ಲ. ಇದು ಯಾಕೆ ಅಂತ ಕೇಳಿದ್ರೆ ಅದು ಗಂಡುಬೇರುಂಡ, because of Gandaberunda ಉಪಾಸನೆ ನಡೀತಾ ಇದ್ದ ಜಾಗ ಇದು. ಈ ದೇವಸ್ಥಾನಕ್ಕೆ ಹೋಗೋದ್ರಿಂದ ಏನ್ ಸಿಗುತ್ತೆ ಮನುಷ್ಯನಿಗೆ ಅಂತ ಕೇಳೋದಾದ್ರೆ ಏನು ಸಿಗಲ್ಲ, ಆರೋಗ್ಯ ಸಿಗುತ್ತೆ. ಈ ಮನಃಶುದ್ಧಿ ಮತ್ತು ಶರೀರ ಶುದ್ಧಿಯಲ್ಲಿ ಇರುವಂಥದ್ದು ನೀವು ಯಾವುದನ್ನೇ ಗೆಲ್ಲಬೇಕಾದ್ರೂ ಕೂಡ ಇವೆರಡು ಚೆನ್ನಾಗಿರ್ಬೇಕು. ಶರೀರ ಮಾಧ್ಯಮ ಕಲು ಧರ್ಮ ಸಾಧನ ಅಂತೇಳಿ ಯಾವ್ದಾದ್ರು ಒಂದು ಸಾಧನೆ ಮಾಡಬೇಕಾದ್ರೆ ನಿಮ್ಮ ಶರೀರ ಪಕ್ಕಾ ಇರಬೇಕು. ಬಂದು ದೇವರ ದರ್ಶನ ಮಾಡಿದ್ರೆ ಕಡೆ ಕಾಲಕ್ಕೆ ನೀನು ನೆನ್ಕೊಳ್ಳದೆ ಹೋದ್ರು ನಾನೇ ಬರ್ತೀನಿ ಅಂತ, ಅಂದರೆ ನಿಮ್ಗೆ LIC bond ಥರ, ನೀವು ಇಲ್ಲದೆ ಹೋದ್ರು ನಾವು ಅದನ್ನು ಕೊಡ್ತೀವಿ ನಿಮಗೆ ಅಂತ ಹೇಳ್ತೀವಲ್ಲ, ಆ ಥರ ಭಗವಂತ ಅದನ್ನು ಕೊಡ್ತಾನೆ ಅಂತ. ಊಟನೂ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಬೇಕು. ಊಟ ಚೆನ್ನಾಗಿ ಮಾಡಬೇಕು ಅಂದ್ರೆ ಬಕೀಟ್ ಕಟ್ಲೆ ತಿನ್ನೋದಲ್ಲ, ಕ್ವಾಲಿಟಿ ತಗೋಬೇಕು, ಕ್ವಾಲಿಟಿ ತಗೋಬೇಕು, ಅದನ್ನು ಮೇಂಟೈನ್ ಮಾಡಿದ್ರೆ.
ಹಾಂ, ಕ್ವಾಲಿಟಿ. ಸ್ನೇಹಿತರೆ, ನಿಮ್ಗೆಲ್ರಿಗೂ ನಮ್ಮ ಮಂಡ್ಯ ಜಿಲ್ಲೆಗೆ ಸ್ವಾಗತ ಕೋರ್ತಾ, ನಾವೀಗ ಮಂಡ್ಯ ಜಿಲ್ಲೆಯ ಬಹಳ ಪ್ರಮುಖವಾದಂತಹ ಐತಿಹಾಸಿಕ ಸ್ಮಾರಕ ಜೊತೆಗೆ ಧಾರ್ಮಿಕವಾದ ಕ್ಷೇತ್ರ Vairamudi ಉತ್ಸವ ಆದರೆ ತುಂಬಾನೇ ಪ್ರಖ್ಯಾತ ಅಲ್ಲಿ. ಎಸ್, ನಾವೀಗ ಮೇಲ್ಕೋಟೆ ಕಡೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಮೇಲ್ಕೋಟೆಯ ಇತಿಹಾಸ, ಅಲ್ಲಿಯ ಧಾರ್ಮಿಕ ಹಿನ್ನೆಲೆ, ರಾಮಾನುಜಾಚಾರ್ಯರ ಹಿನ್ನೆಲೆ, ಅವರ ಕಥೆಗಳು, ಜೊತೆಗೆ ಅಲ್ಲಿನ ಸಂಸ್ಕೃತ ವಿದ್ಯಾಲಯ, ಇವೆಲ್ಲವನ್ನ ನೋಡಬೇಕು ಅಂತ ಹೊರಟಿದ್ದೀವಿ. ನಮ್ಮ ಜೊತೆಗೆ RVR ಕೇಟರರ್ಸ್ನ ರಂಗನಾಥ ಅಯ್ಯಂಗಾರ್ ಅವರು ಇದ್ದಾರೆ. ಹೇಗಿದ್ದೀರಿ Sir?
ನಮಸ್ತೆ. Fine sir.
Sir interview ನೀವು Kalamadhyama ದಲ್ಲಿ ನೋಡಿರ್ತೀರಿ. ಅವರು ತುಂಬ ಫೇಮಸ್, ಒಗ್ಗರಣೆ ಡಬ್ಬಿಲಿ ತುಂಬ ಅಡುಗೆಗಳನ್ನ ಮಾಡಿದ್ದಾರೆ. Kalamadhyama ಕ್ಕೆ ಸಂದರ್ಶನ ಕೊಟ್ಟಿದ್ರು. ನಾವು ಅವತ್ತಿಂದ ನಮಗೂ ಅವ್ರಿಗೂ ಒಂದು ಒಳ್ಳೆ ಕುಚುಕು ಕುಚುಕು. ಸೊ ಈಗ ಅವರು ಮೇಲ್ಕೋಟೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಖಂಡಿತ ಖಂಡಿತ.
ಏನೇನು ಸರ್ ಮೇಲ್ಕೋಟೆಯಲ್ಲಿ ವಿಶೇಷ?
ಮೇಲ್ಕೋಟೆಯಲ್ಲಿ ಏನಿಲ್ಲ ಸರ್, ಖಂಡಿತ ನಿಮಗೇನು ಬೇಕೋ ಎಲ್ಲ ಇದೆ.
ಹಾಂ ಹಾಂ, ಹೌದಾ?
ಪಾರಂಪರಿಕ, ಐತಿಹಾಸಿಕ, ಪೌರಾಣಿಕ, ಎಲ್ಲ ಧಾರ್ಮಿಕ ಎಲ್ಲ ಸಿಗುತ್ತೆ ಸರ್.
ಹಾಂ ಹಾಂ, ಧಾರ್ಮಿಕ, ಓಕೆ, ಶೈಕ್ಷಣಿಕ, ಎಸ್.
ಖಂಡಿತ ಖಂಡಿತ.
ಸೊ ಒಂದು ಒಳ್ಳೆ ಟೂರ್ ನಮಗೆ.
ಒಳ್ಳೆ ಒಳ್ಳೆ ಅದ್ಭುತವಾದ ಟೂರ್.
ಆಕಾಶದಿಂದ ಜಾರಿ ಭೂಮಿಗೆ ಬಂದ ನೋಡಿ.
बरसो रे मेघा मेघा बरसो रे मेघा बरसो।
ಮೇಲುಕೋಟೆ ಸಿನಿಮಾದವ್ರಿಗೆ ಅತ್ಯಂತ ಪ್ರೀತಿ ಪಾತ್ರವಾದ ಜಾಗ. ಯಾಕಂದರೆ ತುಂಬ ಸಿನಿಮಾಗಳಲ್ಲಿ ಶೂಟ್ ಆಗಿದ್ದಾವೆ. ನಮ್ಮ ಶಂಕರ್ನಾಗ್ ಅವರ ಜನ್ಮ ಜನ್ಮದ ಅನುಬಂಧ ಅಂತ ತುಂಬ ಚೆನ್ನಾಗಿ ಅಲ್ಲಿ ಶೂಟ್ ಆಗಿದೆ. ಅದ್ರ ಮಧ್ಯೆ ಒಂದು ವಿಗ್ರಹ ಇಟ್ಟೆಲ್ಲ ಅವ್ರು ಶೂಟ್ ಮಾಡ್ತಾರೆ, ಗಾಳಿ ಗೋಪುರ ಅಂತ ಕರೀತಾರೆ. ಸೊ ಜೊತೆಗೆ ನಮ್ಮ ಮಣಿರತ್ನಂ ಅವರು ಕೂಡ ತುಂಬ ಸಿನಿಮಾಗಳನ್ನ ಅಲ್ಲಿ ಶೂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇಡೀ ಭಾರತದ ಅನೇಕ ಸಿನಿಮಾಗಳು ಶೂಟ್ ಆಗಿರುವ ಜಾಗ ನಮ್ಮ ಮೇಲ್ಕೋಟೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡೋಣ. Welcome to ಮೇಲ್ಕೋಟೆಯ ಕಥೆಗಳಿಗೆ ಸ್ವಾಗತ ನಿಮಗೆ ಮೇಲ್ಕೋಟೆಗೆ.
ನಾವು ಮೇಲ್ಕೋಟೆ ಎಂಟ್ರೆನ್ಸಿಗೆ ಬಂದಿದ್ದೀವಿ.
ಹಾಂ
ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹೋಗ್ಬೇಕಷ್ಟೇನೆ.
ಹ್ಞೂ
ಇದು ರಾಮಾನುಜಾಚಾರ್ಯರಿಗೆ ಸಹಸ್ರಮಾನೋತ್ಸವ ಆಯಿತು.
ಹ್ಞೂ
ಸಹಸ್ರಮಾನೋತ್ಸವದ್ದು ನೆನಪಲ್ಲಿ ಕಟ್ಟಿರ್ತಕ್ಕಂಥದ್ದು ಇದು ದ್ವಾರ.
ಹಾಂ ಹಾಂ
ಮುಂದ್ಗಡೆ ಮೇಲ್ಗಡೆ ಇನ್ನು ಸ್ವಲ್ಪ ಮೇಲಕ್ಕೆ ಹೋದರೆ ನಮಗೆ ಮೇಲ್ಕೋಟೆ ಬೆಟ್ಟ ಸಿಗುತ್ತೆ, ಮೇಲ್ಕೋಟೆ ಸಿಗುತ್ತೆ.
ಹ್ಞೂ ಅಂದರೆ ಇದು ಭಾಷ್ಯದ್ವಾರ ಅಂತ ಇದ್ರ ಹೆಸರು, ಭಾಷ್ಯದ್ವಾರ ಅಂತ.
ಹಾಂ, ಭಾಷ್ಯಕಾರರು ಅಂದರೆ ರಾಮಾನುಜಾಚಾರ್ಯರಿಗೆ ಇನ್ನೊಂದು ಹೆಸರು ಭಾಷ್ಯಕಾರರು ಅಂತ.
ಹಾಂ
ಅವರು ಭಗವದ್ಗೀತೆ ಬಗ್ಗೆ ಭಾಷ್ಯ ಬರೆದರು, ಹಾಗಾಗಿ ಭಾಷ್ಯಕಾರರು ಅಂತ ಅವರು.
ಹಾಂ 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 ಅದಕ್ಕೆ ಇದು ಭಾಷ್ಯದ್ವಾರ.
ಹೌದು, ಬಹಳ ಗ್ರಂಥಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ.
ಓಕೆ. ಹಾಂ
ಅವರಿಗೆ ಭಾಷ್ಯಕಾರರು ಅಂತಲೇ ರಾಮಾನುಜಾಚಾರ್ಯರಿಗೆ.
ಓಕೆ. ಮತ್ತು ಮೇಲ್ಕೋಟೆ ಅಂದರೆ ರಾಮಾನುಜಾಚಾರ್ಯರ ಹೆಸರನ್ನು ಬಿಟ್ಟು ನಾವು ಮಾತಾಡೋಕ್ಕಾಗಲ್ಲ.
ರಾಮಾನುಜಾಚಾರ್ಯರು ಇಲ್ದಲೇ ಮೇಲ್ಕೋಟೆ ಇಲ್ಲ, ಮೇಲ್ಕೋಟೆ ಇಲ್ದಲೇ ರಾಮಾನುಜಾಚಾರ್ಯರು ಇಲ್ಲ.
ಓಕೆ ಸರ್, ನಾವು ಮೇಲ್ಕೋಟೆಗೆ ಹೋಗ್ತಾ ಯಾವ ಊರು ಸರ್ ಇದು?
ಇದು ಜಕ್ಕನಹಳ್ಳಿ ಕ್ರಾಸ್ ಅಂತ.
ಜಕ್ಕನಹಳ್ಳಿ.
ಹೌದು, ಈ ರೋಡ್ ಹೋದರೆ ರೈಟ್ಗೆ ಹೋದರೆ ನಾಗಮಂಗಲ, ಬೆಳ್ಳೂರು ಕ್ರಾಸು, ಈ ಕಡೆ ಪಾಂಡವಪುರ, ಮೈಸೂರು.
ಹಾಂ ಹ್ಞೂ ಹ್ಞೂ ಮೈಸೂರು. ನಾವು ಬಂದದ್ದು ಸ್ನೇಹಿತರೆ ಈ ರಸ್ತೆಯಿಂದ ಮೈಸೂರು ಕಡೆಯಿಂದ ಪಾಂಡವಪುರದ ಕಡೆಯಿಂದ ಬಂದ್ವಿ. ಸೊ ನಾವು ಈ ಕಡೆ ಜಕ್ಕನಹಳ್ಳಿಯಿಂದ ಮೇಲ್ಕೋಟೆಗೆ ಹೋಗೋಣ ಸರ್. ಇಲ್ಲಿ ಸರ್ಕಾರ ಬೋರ್ಡ್ ಕೂಡ ಇದೆ, ಶ್ರೀ ಕ್ಷೇತ್ರ ಮೇಲುಕೋಟೆ ಸುಸ್ವಾಗತ ಅಂತೇಳಿ. ಸೊ ಜಕ್ಕನಹಳ್ಳಿ
ಇಲ್ಲಿಂದ ಒಂದು 6 ಕಿಲೋಮೀಟ್ರ್, 6-7 ಕಿಲೋಮೀಟ್ರ್ ಅಷ್ಟೇ ಸರ್, ಅಷ್ಟೇ.
ಅಷ್ಟೇ. ಸೊ ಬಂತ ಹತ್ತತ್ರ ಸ್ನೇಹಿತರೆ ಬಂದೇ ಬಿಡ್ತು. ಮೇಲ್ಕೋಟೆಯ ಚೆಲುವ ನಾರಾಯಣ ಸ್ವಾಮಿ ದೇವಸ್ಥಾನ ಕಾಣಿಸ್ತಾ ಇದೆ ನನಗೆ. ಸರ್, ಬೆಟ್ಟದ ಮೇಲೆ ಇರೋದಲ್ಲ ಸರ್ ಟೆಂಪಲ್?
ಬೆಟ್ಟದ ಮೇಲೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ.
ಓ, ಯೋಗ ನರಸಿಂಹನದು. ಹಾಂ,
ಬೆಟ್ಟದ ಕೆಳಗಡೆ ಚಲುವರಾಯ ಸ್ವಾಮಿ ದೇವಸ್ಥಾನ.
ಚೆಲುವರಾಯ ಸ್ವಾಮಿ ಕೆಳಗಡೆ ಇರೋದಾ?
ಹೌದೌದು.
Okay okay.
ಸರ್ವಲ ಗೋವಿಂದ ಹೋ ಚಲು ನಾರಾಯಣ ಸ್ವಾಮಿ ನಾರಾಯಣ ಯೋಗ ನರಸಿಂಹ ನಾರಾಯಣ ನಾರಾಯಣ ನಾರಾಯಣ. ನಮ್ಮ ಹೆಸರು ದಾಸಪ್ಪರು.
ದಾಸಪ್ಪರು, ಏನು ವೃತ್ತಿ ಇದು?
ಮಾಮೂಲಿ ವೃತ್ತಿ ಇದು, ಶನಿವಾರ ಸಹ ಮಾಡಲೇಬೇಕು. ಮಾಮೂಲಿ ನಮ್ಮ ಪರಂಪರೆನೇ ನಡ್ಕೊಂಬಂದಿದೆ ನೋಡಿ, ಅದರಿಂದ ಮಾಡಿ.
ಹಾಂ
ಮಾಮೂಲಿ ವೃತ್ತಿ ಅಂದರೆ ನಮ್ಮ ಮುತ್ತಾತನ ತಾತನ ಕಾಲದಲ್ಲಿ ನಡ್ಕೊಂಬಂದ್ಬಿಡುತ್ತೆ. ಫುಲ್ ಟೈಮ್ ಇಲ್ಲ, ಮಾಮೂಲಿ ವಾರದ ದಿನ ಇದು ಮಾಡ್ಕೋತೀವಿ.
ಹಾಂ ಹಾಂ ಹಾಂ
ಶ್ರಾವಣ ಅದು ಇದು ಶ್ರಾವಣ ಟೈಮಲ್ಲಿ. ಇನ್ನು ಮಿಕ್ಕ ಟೈಮಲ್ಲಿ ನಾವು ಗಾರೆ ಕೆಲಸಕ್ಕೆ ಹೋಗ್ತೀವಿ, ಕೂಲಿ ಕೆಲಸ ಮಾಡ್ತೀವಿ.
ಆಯ್ತು.
ಮಾಮೂಲಿ ಕೂಲಿ ಕೆಲಸಕ್ಕೆ ಹೋಗ್ತೀವಿ.
ಹಾಂ,
ಕೂಲಿಲೇ ನಡ್ಸ್ಕೊಂಡ್ರೆ ಒಂದು 500 500 ಕೊಡ್ತಾರೆ ಮಾಮೂಲಿ ಕೂಲಿ.
ಕೊಡ್ತಾರೆ. ಓಕೆ.
ಇನ್ನು ಮಿಕ್ಕ ಟೈಮಲ್ಲಿ ಮಾಮೂಲಿ ಭಗವಂತಂದು
ಕೆಲಸ ಶನಿವಾರ ಶನಿವಾರ.
ಶನಿವಾರ ಮಾತ್ರ ಅಷ್ಟೆ. ಡೈಲಿ ನಾವೇನು ಹೋಗಲ್ಲ.
ಹಾಂ
ಮಾಮೂಲಿ ಅದು ಇದು ಕಾರ್ಯಕಟ್ಟ ಅದು ಇದು ಏನಾರು ಇದು ಬೀಳ್ತಾ ಇರ್ತವೆ, ಪೂಜೆಗಳು ಅದು ಇದು ಬೀಳ್ತಾವೆ ನೋಡಿ. ಶ್ರಾವಣದಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ. ಶ್ರಾವಣದಲ್ಲಿ ಈ ಶ್ರಾವಣ ಬಂತು ಅಂದ್ರೆ ಒಂದು ಸ್ವಲ್ಪ ಬಿಸಿಯಾಗಿರ್ತವೆ, ಪೂಜೆಗಳಿರ್ತವೆ.
ಹಾಂ ಹಾಂ
ಆಮೇಲೆ ಯಾವ್ದಾದ್ರು ತಿಥಿ ಗಿತಿ ಕಾರ್ಯಕಟ್ಟುಗಳಿರ್ತವೆ, ಅವಕ್ಕೆಲ್ಲ ಹೋಗ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಇದು ಶ್ರಾವಣ ಶನಿವಾರದಲ್ಲಿ ಮಾತ್ರ ಮಾಡೋದಲ್ಲ, ಪ್ರತಿ ಶನಿವಾರ ಇರುತ್ತೆ?
ಪ್ರತಿ ಶನಿವಾರ ಮಾಡ್ತೀವಿ. ಮಾಮೂಲಿ ಆ ಶ್ರಾವಣದಲ್ಲಿ ಇಷ್ಟು ಓಡಾಡೋಕ್ಕಾಗಲ್ಲ, ಆ ಮಾಮೂಲಿ ಪೂಜೆಗಳಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಲ್ಲ.
ಹ್ಞೂ ಹ್ಞೂ.
ಓ, ನಮ್ಮ ಚಲುವರಾಯಸ್ವಾಮಿ ದೇವಸ್ಥಾನದಲ್ಲಿ ಭಗವದ್ಗೀತೆ ಹೇಳೋರು ಇವರು.
ಹೇಳೋರು ಬನ್ನಿ, ಇಲ್ಲೇ ಇದೆ ಈ ಮನೆ.
ಈ ಮನೆನಾ ಸರ್? ಈ ಮನೆನೇ ತುಂಬ ಹಳೇದು.
ಹೌದು, ತುಂಬ ಹಳೆ ಮನೆ ಸರ್ ಇದು.
ವಾವ್.
ಈ ಥರ ಹಳೆ ಮನೆಗಳು ಮೇಲ್ಕೋಟೆಯಲ್ಲಿ ಸಾಕಷ್ಟಿವೆ.
ಹಾಂ,
ನಿಮಗೆ ಒಂದೊಂದಾಗಿ ಮನೆಗಳು ಪರಿಚಯ ಮಾಡಿಸ್ತೀನಿ, ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ.
ಓಕೆ. ಎಷ್ಟು 100 ವರ್ಷಕ್ಕಿಂತಲೂ ಹಳೇದು ಇದು.
ಹೌದು ಹೌದು ಸರ್, ಹೌದು,
ಒಂಥರ ಹೇಗಿದೆ ಅಂದರೆ ನಮಗೊಂಥರ 1500 ವರ್ಷದ ಹಿಂದೆ ಒಂದು ಟೈಮ್ ಟ್ರಾವೆಲ್ ಮಾಡಿ ಒಂದು ಪ್ರದೇಶದಲ್ಲಿ ಓಡಾಡ್ತಾ ಫೀಲ್ ಆಗ್ತಾ ಇದೆ. ಮೇಲ್ಕೋಟೆಯಲ್ಲಿ ಓಡಾಡ್ತಾ ಒಂಥರ ಏನ್ಷಿಯಂಟ್ ಟೌನ್,
ಖಂಡಿತ ಖಂಡಿತ ಸರ್. ಹೌದೌದು, ಭಾಳ ಅತ್ಯದ್ಭುತವಾದ ಕ್ಷೇತ್ರ.
ಭಾರತೀಯ ಸಂಸ್ಕೃತಿಯ ಬಹಳ ಪುರಾತನವಾದಂಥ ಒಂದು ನಗರ ಇದು, ಒಂದು ಜಾಗ.
ಹೌದು, ಖಂಡಿತ ನಿಜ.
ಅಂದರೆ ನೀವು ನಾನು ಏನೋ
ಹಾಂ ಹಾಂ, ಯಾರೋ ಒಬ್ಬ ಭಕ್ತ. ಹ್ಞೂ.
ನಮಗೇನಾದರೂ ಸಮಸ್ಯೆ ಇದ್ದರೆ, ಅಥವಾ ನಾನು ಎಲ್ರಿಗಿಂತ ಕೆಳಗೆ ಅಂತ ಅಂದ್ಕೊಂಡ್ರೆ, ಅಥವಾ ಅಹಂಕಾರ ಬರದೇ ಇರಲಿ ಅಂತ ಅಂದ್ಕೊಂಡ್ರೆ, ಅಥವಾ ಕಾಯಿಲೆ ಇದ್ದರೆ, ಅಥವಾ ಏನಾದರೂ ದಾನ ಮಾಡಿದರೆ, ಅಥವಾ ಇನ್ನೇನಾದ್ರು ಸಮಸ್ಯೆ ಇದ್ದರೂ ಕೂಡ ಅದನ್ನು ನಾನು ಎಲ್ರಿಗಿಂತ ಕೆಳಗೆ, ಅದು ದೊಡ್ಡದೇನಲ್ಲ ಅನ್ನೋದನ್ನು ತೋರಿಸ್ಕೊಳ್ಳೋಕೆ ಇದು. ಅನಂತರ ಏನಾದ್ರು ಸಮಸ್ಯೆ, ಪಾಪಗಳು ತಪ್ಪೋ ಗಿಪ್ಪೋ ಮಾಡಿದರೂ ಕೂಡ ನನ್ನ ಪ್ರತಿಮೆ ಇದ್ದು ಎಲ್ಲರೂ ತುಳಿಲಿ, ತುಳಿದ್ರೆ ಅವರ ಪಾದ ಧೂಳಿಯಿಂದ ನನಗೆ ಪುಣ್ಯ ಬರಲಿ ಅನ್ನೋದಕ್ಕಾಗಿ ಆ ಕಾನ್ಸೆಪ್ಟ್ ಅದು.
ಓ, ಬಹುತೇಕ ದೇವಸ್ಥಾನಗಳಲ್ಲಿ ನಮಸ್ಕಾರ ಮಾಡೋದೆಲ್ಲ ಕೆತ್ತಿರ್ತಾರಲ್ಲ ನೆಲದ ಮೇಲೆ, ಇವೇ ಅವು.
ಅದೇ ಅದೇ ಹಾಂ, ಅದು ಬೇರೆ, ಇದು ಬೇರೆ.
ಹಾಂ. ಹ್ಞೂ ಹ್ಞೂ
ಅಲ್ಲಿ ನಮಸ್ಕಾರ ಮಾಡೋದು ಅಂದರೆ ಪಂಚಾಂಗ ಮತ್ತು ಸಾಷ್ಟಾಂಗದ ನಮಸ್ಕಾರದ ತಿಳುವಳಿಕೆಗಾಗಿ ಅದನ್ನು ಮಾಡಿರ್ತಾರೆ. ಬಟ್ ಇದು ಹಂಗಲ್ಲ, ಇದು ಬೇರೆ ಥರ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅಂದರೆ ನನಗೇನಾದರೂ ಸಮಸ್ಯೆ ಇದ್ದು ನನಗೆ ಅದನ್ನು ಹೋಗಲಾಡಿಸಿದರೆ ಚಲುವನಾರಾಯಣ ಸ್ವಾಮಿ ನಿನ್ನ ಭಕ್ತರ ಪಾದಧೂಳಿ ನನ್ನ ತಲೆ ಮೇಲೆ ಬೀಳಲಿ ಅಂತ. ನಮ್ಮಲ್ಲಿ ನಮ್ಮ ಸಂಪ್ರದಾಯದಲ್ಲಿ ನಮ್ಮಾಳ್ವಾರ್ ಅಂತ ಒಬ್ಬರು, ನಮ್ಮಾಳ್ವಾರ್ ಅಂತ ಅವರು ಆಳ್ವಾರ್ ತಿರುನಗರಿಯಲ್ಲಿ ಹುಟ್ಟಿದವರು.
ನಮ್ಮಾಳ್ವಾರ್. ಹ್ಞೂ.
ಅವರು ತೊಂಡನ್ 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 ಷಡಹೋಪನದ್ರ ನಿನ್ನ ಭಕ್ತರ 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 ಭಕ್ತ ನಾನು ಅಂತ ಅಷ್ಟು ಅದರ ಮಹತ್ವ. ಈ ಗಂಡು ಬೇರುಂಡದ ವಿಶೇಷ ಚತುರ್ಮುಖ ಗಂಡು ಬೇರುಂಡದ ನಾಲ್ಕು ಕಡೆಗಳಲ್ಲಿಯೂ ನೋಡುವಂಥದ್ದು. ಮನುಷ್ಯನಿಗೆ ಅಂದರೆ ಈ ಕಡೆ ಒಂದು, ಆ ಕಡೆ ಒಂದು, ಆ ಕಡೆ ಒಂದು, ಆ ಕಡೆ ಒಂದು, ನಾಲ್ಕು ಕಡೆದು.
ಹಾಂ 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 ಹಾಂ.
ಅದಕ್ಕೊಂದು ಲಕ್ಷ್ಮೀನಾರಾಯಣ, ಲಕ್ಷ್ಮೀ ಹಯಗ್ರೀವ, ಲಕ್ಷ್ಮೀ ನರಸಿಂಹ, ಆನಂತರ ಲಕ್ಷ್ಮೀ ವರಾಹ, ಹಾಗೆ ನಾಲ್ಕು ಚತುಸ್ಥಾನ ಮೂರ್ತಿಗಳು ಅಂತ ಅದಕ್ಕೆ.
ಹ್ಞೂ ಹ್ಞೂ.
ಇದೊಂದು ತುಂಬ ಅದ್ಭುತವಾದಂಥ ಗೋಪುರ. ಈ ಥರ ಗೋಪುರ ಭಾರತದಲ್ಲಿ ಎಲ್ಲೂ ಇಲ್ಲ, ಇದೊಂದೇ ಒಂದು
ಒಂದೊಂದು.
ಓಣನ್ ನೋಡಿ. ಅದ್ರ ಜೊತೆಗೆ 64 ಸಿಂಹಗಳಿವೆ. ಇದಕ್ಕೆ ಗಂಡು ಬೇರುಂಡ ಗೋಪುರ ಅಂತ ಹೇಳಿ, ಯಾವಾಗ ತಲೆ ಸೀಳುತ್ತೋ ಅದಕ್ಕೆ ಗಂಡು ಬೇರುಂಡ ಅಂತ ಬಂದು ಅದು ಆ ಗಂಡು ಬೇರುಂಡದ ಲಕ್ಷಣದಲ್ಲಿಯೂ ಇದೆ.
ಹ್ಞೂ. ಹಾಂ ಹಾಂ.
ಅದಕ್ಕೆ ಕೀರ್ತಿ ಮುಖ ಅಂತಲೂ ಕೂಡ ಹೆಸರು ಮೇಲೆ.
ಆ ತುದಿಯಲ್ಲಿ ಮೇಲಿರೋದು. ಹಾಂ.
ಹೌದೌದು,
ಈ ಗಂಡ ಬೆರುಂಡದ ಕಾನ್ಸೆಪ್ಟ್ ಏನು ಗುರುಗಳೇ?
ಅದ್ಭುತ ಅದು.
ಹಾಂ.
ಗಂಡು ಬೇರುಂಡ ಉಪಾಸನೆ ಅನ್ನೋದೇ ಒಂದು ದೊಡ್ಡ ವಿಷಯ.
ಹ್ಞೂ
ಕಡೆಯಿಂದನೇ ಹಿಂಗೆ
ಹ್ಞೂ
ಕಾನ್ಸೆಪ್ಟೇ ಹಾಗೆ ಅದು.
ಹ್ಞೂ ಹ್ಞೂ
ಅದು ನರಸಿಂಹನ ರೂಪ ಅಂತಲೂ ಕೂಡ ಹೇಳ್ತೀವಿ.
ಹ್ಞೂ.
ಇದು ಉಪಾಸನೆ ಮಾಡಿದ್ರೆ, ಗಂಡು ಬೇರುಂಡದ ಉಪಾಸನೆಯನ್ನು ಮಾಡಿದ್ರೆ ಶತ್ರುಗಳು ಧ್ವಂಸ ಆಗ್ತಾರೆ ಮತ್ತು ಯಾವುದೇ ವಿಧವಾದಂಥ ಸಮಸ್ಯೆನೂ ಇರುವುದಿಲ್ಲ. ಉದಾಹರಣೆಗೆ 575 ಸಂಸ್ಥಾನಗಳಿದ್ದು ಎಲ್ಲಿ ಭಾರತದಲ್ಲಿ, ಭಾರತದಾದ್ಯಂತ ಅದೆಲ್ಲ ಸಂಸ್ಥಾನಗಳು ಅಳಿದು ನಾಶವಾಗ್ಬಿಟ್ಟಿವೆ.
ಭಾರತದಾದ್ಯಂತ. ಹ್ಞೂ
ಆದರೆ ಮೈಸೂರು ಅರಸರು ಮಾತ್ರ ಇನ್ನೂ ಉಳ್ಕೊಂಡಿದ್ದಾರೆ.
ಹ್ಞೂ.
Because of Gandaberunda ಲಾಂಛನ ಅದು.
ಅದಕ್ಕೂ ಅದಕ್ಕೂ ಸಂಬಂಧ ಇದೆಯಾ?
ಹೌದು, ಅದು ಲಾಂಛನ ಹೌದೇ ತಾನದು.
ಅದು ನಿಜ, ಬಟ್ ಅದಕ್ಕೂ ಅವರು
ಅದು ಉಪಾಸನೆಯನ್ನು ಮಾಡಿದಂಥವ್ರ ಹತ್ರ ಕೇಳಿಕೊಂಡು ಆ ಲಾಂಛನವನ್ನೇ ಇಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಅದು ಅವ್ರನ್ನ ಕಾಪಾಡೋಕ್ಕೆ.
ಸರ್, ಒಂದು ರಾಜ್ಯಾಡಳಿತ ಬರಬೇಕು ಅಂತ ಹೇಳಿದ್ರೆ ಧರ್ಮಶಾಸ್ತ್ರದವರಾಗಲಿ ಜ್ಯೋತಿಷ್ಶಾಸ್ತ್ರದವರಾಗಲಿ ಮತ್ತು ಪಂಡಿತರನ್ನ ವಿಚಾರಿಸಿ ಅದನ್ನು ಸ್ಥಾಪನೆ ಮಾಡುವಂಥದ್ದು.
ಹ್ಞೂ ಹ್ಞೂ
ತಮ್ಮ ಗುರುಗಳ ಹತ್ರ ಅದನ್ನು ಕೇಳಿಕೊಂಡು ಈ ಉಪಾಸನಾ ಶಕ್ತಿಯನ್ನು ಪಡ್ಕೊಂಡು ಆ ಸಾಮ್ರಾಜ್ಯವನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದಾದ ಮೇಲೆ ನಿಮಗೆ ಈಗ ನೋಡಿ, ಒಂದು ದಿವಸನೂ 1000 ವರ್ಷಗಳಲ್ಲಿ ಎಲ್ಲ ತಿರುಪತಿ, ಕಾಂಚೀಪುರ ಎಲ್ಲ ಕಡೆನೂ, ಶ್ರೀರಂಗ ಎಲ್ಲ ಕಡೆನೂ ಪೂಜೆ ನಿಂತಿದೆ.
ಹ್ಞೂ
ಆದರೆ ಮೇಲ್ಕೋಟೆಯಲ್ಲಿ ಒಂದು ದಿವಸನೂ 1000 ವರ್ಷದ ಇತಿಹಾಸದಲ್ಲಿ ಒಂದು ದಿವಸನೂ ನಿಂತಿಲ್ಲ. ಇದು ಯಾಕೆ ಅಂತ ಕೇಳಿದ್ರೆ ಅದು ಗಂಡುಬೇರುಂಡ, because of Gandaberunda ಉಪಾಸನೆ ನಡೀತಾ ಇದ್ದ ಜಾಗ ಇದು.
ಹ್ಞೂ
ಅದ್ರ ಜೊತೆಗೆ ಗಂಡುಬೇರುಂಡ ಗೋಪುರನೂ ಕೂಡ ಇರುವಂಥದ್ದನ್ನು ನೀವು ಕಾಣ್ಬೋದು ಅದನ್ನು.
ಹ್ಞೂ ಹ್ಞೂ
ಅದಾದ ಮೇಲೆ ತಿರುಪತಿಲಿ ಅನೇಕ ಉತ್ಸವಗಳು ನಿಂತೋದಂತಹ ಸಂದರ್ಭಗಳಲ್ಲಿ ಕೂಡ, ಪೂಜೆ ನಿಂತೋದಂತಹ ಸಂದರ್ಭಗಳಲ್ಲಿಯೂ ಕೂಡ ಅದನ್ನು ಮನಗಂಡು ಮೈಸೂರು ಅರಸರು ಅಲ್ಲಿಗೂ ಒಂದು ಗಂಡುಬೇರುಂಡದ ಲಾಂಛನವನ್ನು ಕೊಟ್ಟಿದ್ದಾರೆ. ಅದಾದ್ಮೇಲೆ ಕಂಟಿನ್ಯೂ ಆಯ್ತದು, ಅದು ನಿಂತ್ಕೊಳ್ಳಿಲ್ಲ ಅದು.
ಹ್ಞೂ ಹ್ಞೂ
ಇದಕ್ಕೆ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಯಾವತ್ತೂ ಮಂತ್ರಶಕ್ತಿ ಉಂಟು. ಈಗ ದೇವಸ್ಥಾನಕ್ಕೆ ಹೋಗೋದ್ರಿಂದ ಏನು ಸಿಗುತ್ತೆ ಮನುಷ್ಯನಿಗೆ ಅಂತ ಕೇಳೋದಾದ್ರೆ ಏನು ಸಿಗೋಲ್ಲ.
ಹ್ಞೂ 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 ಕೆಲವರು ಅದನ್ನು
ಆದರೆ ನೆಮ್ಮದಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ.
ಹಾಂ
ಅದಾದ ಮೇಲೆ ನಿಮಗೆ ಆರೋಗ್ಯ ಸಿಗುತ್ತೆ. ಯಾಕೆಂದ್ರೆ ನೀವು ತಿರುಗಾಡ್ತಾ ಇರ್ತೀರಿ ಎಲ್ಲ ಕಡೆ, ಅದು ಆರೋಗ್ಯ.
ಹ್ಞೂ ಆರೋಗ್ಯ.
ನೀವು ಈಗ ಧಾರ್ಮಿಕದಲ್ಲಿ ಅಥವಾ ಜ್ಯೋತಿಷ್ಶಾಸ್ತ್ರದಲ್ಲಿ ನಿಮಗೆ ಹೇಳ್ತಾರೆ, ನೋಡಪ್ಪ ಅರಳಿ ಮರ ಪ್ರದಕ್ಷಿಣೆ ಮಾಡು, ದೇವ್ರ ಪ್ರದಕ್ಷಿಣೆ ಮಾಡು, ಅದನ್ನು ಸ್ತೋತ್ರ ಮಾಡು, ಜಪ ಮಾಡು ಅಂತ. ಒಂದು ಮನಃಶುದ್ಧಿಗಾಗಿ, ಇನ್ನೊಂದು ಶರೀರ ಶುದ್ಧಿಗಾಗಿ.
ಹ್ಞೂ ಹ್ಞೂ
ಈ ಮನಃಶುದ್ಧಿ ಮತ್ತು ಶರೀರ ಶುದ್ಧಿಯಲ್ಲಿ ಇರುವಂಥದ್ದು, ನೀವು ಯಾವುದನ್ನೇ ಗೆಲ್ಲಬೇಕಾದ್ರೂ ಕೂಡ ಇವೆರಡೂ ಚೆನ್ನಾಗಿರ್ಬೇಕು.
ಮನಸ್ಸು ಮತ್ತು ಶರೀರ.
ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತೇಳಿ ಯಾವ್ದಾರ ಒಂದು ಸಾಧನೆ ಮಾಡಬೇಕಾದ್ರೆ ನಿಮ್ಮ ಶರೀರ ಪಕ್ಕಾ ಇರಬೇಕು. ರೋಗಿಷ್ಟ್ರಿಗೆ ಏನಾಗುತ್ತೆ ಪಾಪ, ಎತ್ತಕ್ಕಾಗಲ್ಲ, ಏನು ಮಾಡೋಕ್ಕಲ್ಲ, ವಯಸ್ಸಾದ್ರಲ್ಲಿ ಏನು ಮಾಡೋದು. ಅದಕ್ಕೆ ದೃಢವಾಗಿ ಇರಬೇಕಾದಂಥದ್ದು ಸಮಯದಲ್ಲಿ ಇದನ್ನೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ವರಾಹಸ್ವಾಮಿಯ ಚರ್ಮ ಶ್ಲೋಕದಲ್ಲಿಯೂ ಕೂಡ ತಮಗೆ ಗೊತ್ತಿರೋ ಹಾಗೆ ಸ್ಥಿತೆ ಮನಸ್ಸು ಸುಸ್ವಸ್ಥೆ ಶರೀರೇ ಸತಿಯೋ ನರಃ ಅಂತೇಳಿ ಗಂಡ ಹೆಂಡತಿರು ಮಕ್ಕಳ ಜೊತೆಯಲ್ಲಿ ಇದ್ದಂತಹ ಕಾಲದಲ್ಲಿ ಬಂದು ದೇವರ ದರ್ಶನ ಮಾಡಿದ್ರೆ ಕಡೆ ಕಾಲಕ್ಕೆ ನೀನು ನೆನ್ಕೊಳ್ಳದೆ ಹೋದ್ರು ನಾನೇ ಬರ್ತೀನಿ ಅಂತ. ಅಂದರೆ ನಿಮ್ಗೆ LIC bond ಥರ, ನೀವು ಇಲ್ಲದೆ ಹೋದ್ರು ನಾವು ಅದನ್ನು ಕೊಡ್ತೀವಿ ನಿಮಗೆ ಅಂತ ಹೇಳ್ತೀವಲ್ಲ, ಆ ಥರ ಭಗವಂತ ಅದನ್ನು ಕೊಡ್ತಾನೆ ಅಂತ. ಹಾಗಿದ್ರ ಮೇಲೆ ದೇವಸ್ಥಾನಕ್ಕೆ ಬರೋದ್ರಿಂದ ಆರೋಗ್ಯ ಸಿಗುತ್ತೆ, ನಡೆದಾಡೋದ್ರಿಂದ ಆರೋಗ್ಯ ಸಿಗುತ್ತೆ, ಮಂತ್ರನೋ ಇನ್ನೊಂದು ಕೇಳೋದ್ರಿಂದ ಮಾನಸಿಕ ಬದಲಾವಣೆಗಳಾಗ್ತವೆ, ಆದ್ದರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದನ್ನು ಹೇಳ್ತಾರೆ.
ಹ್ಞೂ
ಅದು ಬಿಟ್ಟು ನಿಮಗೆ ದುಡ್ಡು ಸಿಗುತ್ತೆ, ಹಣಕಾಸು ಸಿಗುತ್ತೆ, ಇನ್ನೊಂದು ಸಿಗುತ್ತೆ ಅಂದರೆ ಭ್ರಮೆ ಅದು.
ವರ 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 ದೇವರು
ನಿಮ್ಗೆ ಆರೋಗ್ಯ ಕೊಟ್ಟರೆ ವರ ತಾನೆ.
ಅದೇ ವರ.
ನಿಮ್ಮ ಆರೋಗ್ಯದಿಂದನೇ ನೀವು ಎಲ್ಲ ಕೆಲಸನೂ ಮಾಡ್ತೀರಿ.
ಹ್ಞೂ
ನಿಮ್ಮ ಶರೀರ ಅಲ್ಲಿಗೆ ಹೋಗಿ ಸಂಪಾದನೆ ಮಾಡಬೇಕು ಅಂದರೆ ಅದನ್ನು ಮಾಡುತ್ತೆ. ಹಾಗಾಗಿ ಅದೇ ವರ ತಾನೇ, ಅದೇ ದೊಡ್ಡ ವರ.
ಅದೇ ದೊಡ್ಡ ವರ. ಅದಕ್ಕೆ ಆರೋಗ್ಯ ಭಾಗ್ಯ.
ಅದಕ್ಕೆ ಆರೋಗ್ಯ ಭಾಗ್ಯ.
ಅದನ್ನು ಅದು ಇಲ್ಲಿಗೆ ಬಂದರೆ ಆಗುತ್ತೆ ದೇವಾಲಯಗಳು.
ಇಲ್ಲಿಗೆ ಅಂತಲ್ಲ, ಎಲ್ಲಿಗೆ ದೇವಾಲಯಕ್ಕೆ ಹೋದ್ರು. ಆದರೆ ಈ ಥರ ಪಾರಂಪರಿಕ ದೇವಾಲಯಗಳಿಗೆ ಹೋದರೆ ನಿಮಗೆ ಅನುಕೂಲ ಆಗುತ್ತೆ.
ಹ್ಞೂ
ಯಾವುದೋ ಬಿಲ್ಡಿಂಗ್ ಕಟ್ಟಿ ಹೋದರೆ ಅದರಲ್ಲಿ ಯಾವುದೋ ವೈಬ್ರೇಷನ್ಸ್ ಇರೋದಿಲ್ಲ. ಅಥವಾ ಈ ಕಲ್ಲಲ್ಲಿ ಯಾಕೆ ಓಡಾಡಬೇಕು, ನಾನು ಹೇಳಿದ್ನಲ್ಲ, ಈಗ ಕಾಟನ್ ಬಟ್ಟೆ ಹಾಕೊಳ್ಳೋದ್ರಿಂದ ನಿಮಗೆ ಮೊದಲನೇದು ಏನು ತಣ್ಣಗಿರುವಂತಹ ಸಮಯದಲ್ಲಿ ಬೆಚ್ಚಗೆ ಮಾಡುತ್ತೆ, ಬೆಚ್ಚಗಿರುವಂಥ ಸಮಯದಲ್ಲಿ ತಣ್ಣಗೆ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಕಾಟನ್ ಬಟ್ಟೆಯ ಗುಣ ಅದು.
ಹ್ಞೂ ಹ್ಞೂ
ಅದೇ ರೀತಿ ದೇವಾಲಯ ನಿಮಗೆ ಹೋಗೋದಂಥ ಮಾನಸಿಕ ಅಸ್ವಸ್ಥತೆ ಇರುವಂತಹ ವ್ಯಕ್ತಿಗಳಿಗೆ ಮಾನಸಿಕ ಸ್ವಸ್ಥತೆಯನ್ನು ಮಾಡುತ್ತೆ.
ಹ್ಞೂ
ಅದೇ ರೀತಿ ಅನಾರೋಗ್ಯ ಇದ್ದವ್ರಿಗೂ ಕೂಡ ಅವನ ಧೈರ್ಯವನ್ನು ತುಂಬಿಕೊಡುತ್ತದು.
ಹ್ಞೂ
ಅಷ್ಟು ಕಾಲದಲ್ಲಿ ಇದೆಲ್ಲ ದೊಡ್ಡ ದೊಡ್ಡ ಕಂಬಗಳನ್ನೆಲ್ಲ ಎತ್ತಿ ಇಟ್ಟಿದ್ರೆ ಏನಪ್ಪಾ ಯೋಚನೆ ಅಂತೆಲ್ಲ ಯೋಚನೆ ಮಾಡುವಂತಹ ಲಹರಿ ಏನಿದೆ ಒಂದು, ಅಥವಾ ಥಾಟ್ಸ್ ಏನಿದೆ, ಆ ಥಾಟ್ಸ್ ಅವನಿಗೆ ಇನ್ನೂ ಶಕ್ತಿಯನ್ನು ಕೊಡುತ್ತೆ.
ಹ್ಞೂ
ನೋಡ್ದಾ ಇಂಥದ್ದೊಂದು ಮಾಡಿದ್ದಾರೆ ಅಂತ. ಆವಾಗ ಆ ಟೈಮ್ಸ್ ಎಲ್ಲವೂ ಕೂಡ ನಿಮಗೆ ಬಹುತೇಕ ನಿಮಗೆ ಆ ಟೈಮ್ಸ್ ಎಲ್ಲ ನಿಮ್ಮ ಮನಸ್ಸು ಆ ಕಡೆ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿರುವಂಥ ನೆಗೆಟಿವ್ನೆಸ್ ಎಲ್ಲ ನಿಮಗೆ ಹೊಟ್ಟೋಗುತ್ತೆ, ಪಾಸಿಟಿವ್ನೆಸ್ ಬರುತ್ತೆ. ನಾನು ಏನಾದರೂ ಮಾಡಬೇಕು, ದೇವಾಲಯಕ್ಕೆ ಬಂದಾಗಲೇ ನಾನು ಏನಾದರೂ ಮಾಡಬೇಕು ಅಂತ ಅನ್ಸುತ್ತೆ. ಯಾರೋ ಒಬ್ಬರು ಹೂವನ್ನು ತಂದು ಕೊಡ್ತಾರೆ, ಅವನು ತಂದು ಕೊಟ್ಟಾಗ ಇನ್ನೊಬ್ಬರು ಗೌರವವನ್ನು ಮಾಡಿರ್ತಾರೆ.
ಹ್ಞೂ
ಯಾಕೆಂದರೆ ಸೇವಾರ್ಥ, ಅದನ್ನು ನಿಮಗೆ ಗೊತ್ತಿದೆ, ದಾನಿ ಇದ್ರೇ ದಾನ ಮಾಡೋಕ್ಕೆ ಸಾಧ್ಯ.
ಹ್ಞೂ
ಹಾಗಿದ್ರೆ ದಾನಿ ಪಡ್ಕೊಳ್ಳೋನು ಒಬ್ಬ ಇರಬೇಕು, ಕೊಡೋನು ಒಬ್ಬ ಇರಬೇಕು.
ಹ್ಞೂ
ಹಂಗೆ ಕೊಡೋನಿದ್ದಾಗ ಈ ಮೋಟಿವೇಶನ್ ಆಗುತ್ತೆ, ಅಯ್ಯೋ ನಾನು ಒಂದು ಕೊಡಬೇಕು, ನಾನು ಒಂದು ಕೊಡಬೇಕು ಅಂತ. ಆ ಥರ ಬಂದಾಗ ಅವ್ರಿಗೆ ಮಾಲೆ ಹಾಕುವಂಥದ್ದು, ಅವರನ್ನು ಮೋಟಿವೇಶನ್ ಮಾಡುವಂಥದ್ದು, ದಾನಕ್ಕೆ ಮೋಟಿವೇಶನ್ ಮಾಡುವಂಥದ್ದು, ಅವನಲ್ಲಿರೋ ಸಂಪತ್ತನ್ನು ಮತ್ತೊಬ್ಬ ಬಡವನಿಗೆ ಕೊಡುವಂತಹ ವ್ಯವಸ್ಥೆಯನ್ನು ಮಾಡೋದು. ಈಗ ಅನ್ನದಾನ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಅನ್ನದಾನ ಏನಕ್ಕೆ ಮಾಡ್ತಾರೆ? ಇದ್ದವನು ಕೊಡ್ತಾನೆ, ಇಲ್ಲದೆ ಇದ್ದವನು ತಗೊಂಡು ಹೋಗ್ತಾನೆ.
ಹೌದು. ಹ್ಞೂ
ನಾವು ನೇರವಾಗಿ ಅವನಿಗೆ ಊಟ ಹಾಕೋಕ್ಕಾಗಲಿಲ್ಲ ಅಂತ ಹೇಳಿದಾಗಲೂ ಕೂಡ ಅನ್ನದಾನಕ್ಕೆ ಕೊಟ್ಟರೆ ಅದು ಅಲ್ಲಿಂದ ಹೋಗುತ್ತೆ ಅನ್ನೋದು ಅದರ ವಾದ.
ಹ್ಞೂ
ಹಾಗೆ ದೇವಾಲಯಕ್ಕೆ ಬರೋದ್ರಿಂದ ಅನೇಕ ಉಪಕಾರಗಳಿವೆ. ಮೊದಲೆಲ್ಲ ಇದು ನಾಲೆಡ್ಜ್. ಇದು ಈಗ ಕೃಷಿಯಲ್ಲಿ ರೈತಾಪಿ ಜನಗಳು ಯಾವ ಕಾಳನ್ನು ಹಾಕಬೇಕು, ಯಾವ ಧಾನ್ಯವನ್ನು ಬೆಳಿಬೇಕು ಅನ್ನೋದೆಲ್ಲವೂ ಕೂಡ ಇರ್ತಾಯಿತ್ತು.
ಹ್ಞೂ
ಅದನ್ನು ಇಲ್ಲಿ ಇಂಟಿಮೇಷನ್ ಮಾಡೋರು.
ದೇವಾಲಯಗಳಲ್ಲಿ.
ಹೌದು, ದೇವಾಲಯಗಳಲ್ಲಿ ಅಂಕುರಾರ್ಪಣ ಅಂತ ಒಂದು ನಡೆಯುತ್ತೆ.
ಹಾಂ.
ಅಂಕುರಾರ್ಪಣ ಪ್ರಕ್ರಿಯೆ ಏನಂದರೆ ಧಾನ್ಯಗಳನ್ನು ಹಾಕಿ ಅಂಕುರೇಶು ಚ ಹೀನೇಶು ಶುಕ್ಲೇಶು ಚ ತಥಾ ಶುಭಂ ಅಂಥೇಳಿ ಅಂಕುರಗಳನ್ನು ಅಂದರೆ ಕಾಳುಗಳನ್ನು ಹಾಕಿ ಈ ಪ್ರದೇಶದಲ್ಲಿ ಇಂಥ ಕಾಳುಗಳು ಈ ಸಲ ಬೆಳೆಯುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಾರೆ.
ಹ್ಞೂ
ಅಂಥ ಕಾಳನ್ನು ಕೇಳ್ಕೊಂಡವರು ಈಗ ಎಲ್ಲೋ ರೈತಾಪಿ ಜನಗಳೆಲ್ಲ ಹೊಲದಲ್ಲಿ ಕಷ್ಟಪಡೋರು. ಕಷ್ಟಪಟ್ಟಾಗ ಅವ್ರಿಗೆ ಎಂಟರ್ಟೈನ್ ಏನು ಇರ್ತಿರಲಿಲ್ಲ ಮತ್ತು ನಾಲೆಡ್ಜು ಏನು ಇರ್ತಿರಲಿಲ್ಲ ಅನ್ನೋದು.
ಹ್ಞೂ
ನಾಲೆಡ್ಜ್ ಇರ್ಬೋದಾಗಿತ್ತು, ಇದ್ದು ಇದೆ ಕೆಲವ್ರಿಗೆ, ಆದರೆ ಬೇಡದೇ ಇದ್ದರೂ ಪರವಾಗಿಲ್ಲ ನಾವು ಇನ್ನೊಂದ್ಸಲ ತಿಳ್ಕೊಳ್ಳೋಣ ಅನ್ನೋರಿಗೆ ದೇವಾಲಯಕ್ಕೆ ಬಂದು ಆ ಅಂಕುರಾರ್ಪಣವನ್ನು ನೋಡಿ ಅನಂತರ ಧಾನ್ಯಗಳನ್ನು ಯಾವ ರೀತಿ ಬೆಳವಣಿಗೆ ಆಗುತ್ತೆ, ಈ ಸಲ ಕಡಲೆ ಹಾಕ್ಬೇಕಾ, ಇದು ತೊಗರಿಬೇಳೆ ಹಾಕ್ಬೇಕಾ, ಇದನ್ನೆಲ್ಲ ನೋಡ್ಕೊಂಡೋಗಿ ಇಲ್ಲಿ ಆ ಉತ್ಸವಗಳು ನಡೀಬೇಕಾ.
ಹ್ಞೂ
ಸಾಂಸಾರಿಕಂ ದುಃಖಂ ಅಂತ. ಈ ಉತ್ಸವಗಳು ಅಂದ್ರೆ ಅಂತ ಹೇಳಿದ್ರೆ ದುಃಖದಲ್ಲಿರುವಂತಹ ವ್ಯಕ್ತಿಯನ್ನು ಮೇಲೆತ್ತೋದಕ್ಕೆ ಅದಕ್ಕೆ ಉತ್ಸವ ಅಂತ ಹೆಸರು.
ಓ, ಈ ಪಲ್ಲಕ್ಕಿಗಳು, ಉತ್ಸವಗಳು, ಜಾತ್ರೆಗಳು, ರಥೋತ್ಸವಗಳು
ಎಲ್ಲವೂ ಎಲ್ಲವೂ ಕೂಡ ನಾಲ್ಕು ಜನ ಸೇರಿದ್ರೇ ಅದಕ್ಕೆ ಉತ್ಸವ ಅಂತ.
ಅಷ್ಟೇ ಅದು.
ಹೌದು, ಆ ಸರಳ ತತ್ವ.
ಅಷ್ಟು ಸರಳ ತತ್ವ ಅದು.
ಹಾಗಾಗಿ ಅಂತಹ ತತ್ವದಲ್ಲಿ ಅಡಕವಾಗಿರುವಂಥದ್ದೇನು ಅಂದರೆ ನಾಲೆಡ್ಜ್. ಆ ನಾಲೆಡ್ಜನ್ನು ಕೊಟ್ಟು ರೈತಾಪಿ ಜನಗಳಿಗೆ ಈ ರೀತಿ ಕಾಳುಗಳನ್ನು ಹಾಕಿದ್ರೆ ಅಥವಾ ಇನ್ನೇನು ಅಕ್ಕಿಯನ್ನು ಹಾಕಿದ್ರೆ ಅಥವಾ ಭತ್ತವನ್ನು ಹಾಕಿದ್ರೆ ಅಥವಾ ಈ ಥರದಲ್ಲೆಲ್ಲ ಹೇಳ್ತಾ ಇದ್ರು. ಹೇಳ್ತಾ ಇದ್ದದ್ದನ್ನು ಕೇಳಿಕೊಂಡು ಜ್ಯೋತಿಷ್ಯರಲ್ಲಿ ಯಾವ ದಿವಸ ಅದನ್ನು ನೆಡಬೇಕು ಅಂತ ಹೇಳಿ ಕೇಳಿಕೊಂಡು ಮಾಡೋರು.
ಅದಕ್ಕೆ ಅವರು ದಾನ ಧರ್ಮಗಳಲ್ಲಿ ಸುಭೀಕ್ಷವಾಗಿದ್ದರು. ಆವತ್ತಿನ ಕಾಲದವರು ಚೆನ್ನಾಗೇ ಇದ್ದರು. ಇವತ್ತಿನ ಕಾಲಕ್ಕೆ ಪೆಸ್ಟಿಸೈಡ್ಸ್ ಗೊಬ್ಬರಗಳೆಲ್ಲ ಬಂದು ನಾವು ಸ್ವಲ್ಪ ಅನಾರೋಗ್ಯಕ್ಕೆ ತುತ್ತಾಗ್ಬಿಡ್ತಾ ಇದ್ದೀವಿ. ಕಾರಣ ಏನು ಅಂದರೆ, ಈಗ ಸಣ್ಣ ಉದಾಹರಣೆ, ಈಗ ಗೋಗಳು ನಮಗೆ ಪವಿತ್ರವಾದಂತಹ
ಹ್ಞೂ ಹ್ಞೂ
ಜೀವಿ ಅಂತ ನಾವು ಕರಿಬೋದು.
ಹೌದು ಹೌದು.
ಅಂದರೆ ದೇವತೆ, ಇನ್ನೊಂದು, ನೀನು ಏನು ಬೇಕಾದರೂ ಕಾನ್ಸೆಪ್ಟನ್ನು ತಗೋ.
ಹ್ಞೂ
ನಮ್ಮ ಗೋವುಗಳನ್ನು ಸಾಕದೇನೆ ಬೇರೆ ಗೋವುಗಳನ್ನು ಸಾಕಿದ್ರೆ ರೈತಾಪಿ ಜನ ಎಲ್ಲಿ ಉದ್ಧಾರ ಆಗೋಕ್ಕಾಗತ್ತೆ?
ಹ್ಞೂ ಅಂದರೆ ಗೋಗಳು ನಮ್ಮವು ಬೇರೆ ಅಂತಿದಾವ ಹೇಗೆ?
ಹೌದು, ಒಂದು ಹಸು ಹಾಲನ್ನು ಕೊಡುತ್ತೆ, ಅದು ಲಿಮಿಟೇಷನ್ಸ್.
ಹ್ಞೂ
ಒಂದು 2 ಲೀಟ್ರ್ 3 ಲೀಟ್ರ್ ನಮ್ಮ ಹಸುಗಳು ಕೊಡುತ್ತವೆ. ಅದು ಏನಪ್ಪ, ನೀನು ಆ ಗೋ ಸಮೃದ್ಧಿಯನ್ನು ಮಾಡಬೇಕು, ನಿಮ್ಮನೆಗೂ ಹಾಲಾಗಬೇಕು ಮತ್ತು ಅದರ ಕಂದಮ್ಮಗಳಿಗೂ ಹಾಲಾಗಬೇಕು. ಒಂದೇ ಸಮನೆ ನಿಮಗೆ 25 ಲೀಟ್ರ್ 30 ಲೀಟ್ರ್ ಕೊಡೋವಂಥ ಹಸು, ಅದಕ್ಕೆ ಕಲಬೆರಕೆ ಇಲ್ಲದೆ ಇರುವಂಥ ಶುದ್ಧವಾದ ಹಸುನ ತೋರಿಸಿ ನೋಡೋಣ.
ಈ ಸಾಧ್ಯನೇ ಇಲ್ಲ ಈ ಕಾಂಬಿನೇಷನ್.
ಸಾಧ್ಯನೇ ಇಲ್ಲ, ಕಾಂಬಿನೇಷನ್ಸೇ ಬರಲ್ಲ, ಇಲ್ಲವೇ ಇಲ್ಲ,
ಅತಿ ಹೆಚ್ಚು ಹಾಲು ಕೊಡುವ ಶುದ್ಧವಾದ ಹಸು ಇಲ್ಲವೇ ಇಲ್ಲ. ಒಂದ ಕಡಿಮೆ ಹಾಲು ಕೊಡುತ್ತೆ ಶುದ್ಧವಾಗಿದೆ, ಇಲ್ಲ ಅತಿ ಹೆಚ್ಚು ಹಾಲು ಕೊಡ್ತದೆ ಕಲಬೆರಕೆ ಆಗಿದೆ.
ಶುದ್ಧವಾಗಿದೆ, ಕಲಬೆರಕೆ ಆಗಿರುತ್ತೆ. ಹಂದಿ
ಹ್ಞೂ
ಬ್ರೀಡ್ನ ಅಥವಾ ಹಂದಿ ಜೀನ್ಸನ್ನು ತಗೊಂಡು ಹಸುವಿನಲ್ಲಿ ಬಿಟ್ಟು ಅದನ್ನೇ HF ಅನ್ನು ತಗೊಂಡು ಬಂದಿದ್ದೀರಿ ನೀವು. ಅದು 25 ಏನದು ಲೀಟ್ರ್ ಕೊಡುತ್ತೆ, 40 ಲೀಟ್ರ್ ಕೊಡುತ್ತೆ, 100 ಲೀಟ್ರ್ ಬ್ರೀಡನ್ನ ಅವರು ಮಾಡ್ತಾ ಇದ್ದಾರೆ ವಿಜ್ಞಾನಿಗಳು.
ಲೀಟ್ರು. ಹಾಂ, ಅಯ್ಯೋ, ಅದಂಗಾರೆ ಆ ಥರ ಏನೇನೋ DNA change ಮಾಡಿ
ಹಂದಿ jeans, ಹೌದೌದೌದು. ಒಂದು ಅತಿ ಹೆಚ್ಚು ಹಾಲನ್ನು ಕೊಡುವಂಥ ಯಾವ್ದಾರು ಜೀವಿ ಇದ್ರೆ ಯಾವುದದು?
ಅದು ಇರ್ತವೆ ಹಂದಿ, ಅದೇ ಹೆಚ್ಚು ಹೆಚ್ಚು ಹಾಲು
ಹಂದಿ. ಹೌದು, ಅಂತ ಜೀನ್ಸನ್ನು ತಗೊಂಡು ಬಂದಿದ್ದಾರೆ, ಅದನ್ನು ಕುಡಿತಾರೆ. ನಾನು ಹಾಲೇ ಕುಡಿಯೋದಿಲ್ಲ ಇನ್ಫ್ಯಾಕ್ಟ್, ನಿಮಗೆ ಗೊತ್ತಾ?
Because of
ಹೌದು, ಹಂಗಂತ ಅದಕ್ಕೆ ನಾನು ವಿರೋಧವೇನಲ್ಲ, ಕುಡಿಯೋರು ಕುಡ್ಕೊಳ್ಳಿ, ನಮ್ಗೆ ಯಾಕೆ?
ಹ್ಞೂ ಅದರ ವಿಜ್ಞಾನ ಇದು.
ಹೌದು, ವಿಜ್ಞಾನ ಅದು. ಇದು ನಾನು ಹೇಳ್ತಿಲ್ಲ,
ಉದಾಹರಣೆ ನೀವು ಹಾಂ
ಇದನ್ನ ಹೇಳ್ತಾ ಇರುವಂಥದ್ದು ವಿಜ್ಞಾನಿಗಳು. ಹಂದಿ ಬ್ರೀಡಿಂದನೇ ಒಂದು ಹಸುವನ್ನು ಬಿಟ್ಟು ಅದಕ್ಕೆ 25 ಲೀಟ್ರು 50 ಲೀಟ್ರು ಹಾಲು ಸಿಗುತ್ತೆ ಅನ್ನೋದಾದರೆ ಅದು ಹೇಗೆ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೊಂದು ಕಾರಣ ಇರಬೇಕಲ್ಲ,
ಹ್ಞೂ
ಅಲ್ವಾ? ಈ ರೀತಿ ಎಲ್ಲ ಚಿಂತನೆಗಳು ನಮ್ಮ ಧಾರ್ಮಿಕತೆಯಲ್ಲಿ ಶುದ್ಧವಾಗಿರೋದಕ್ಕೆ ಬಿಟ್ಕೊಟ್ಟಿದೆ. ಆದರೆ ನಾವು ಅದನ್ನು ಕಲಬೆರಕೆ ಮಾಡಿ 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 ಈ ಸ್ಟೇಜಿಗೆ ಬಂದಿದ್ದೀವಿ. ಈಗ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಸಣ್ಣ ಮಾಡ್ಕೊಂಡು ಬರಬೇಕು ಅನ್ನೋ ಥರ ಆಗ್ಬಿಟ್ಟಿದೆ.
ಹಾಂ ಹಾಂ ಅಷ್ಟೇ.
ಆದರೆ ದೇವಸ್ಥಾನಕ್ಕೆ ಹೋಗಿ ಏನು ಮಾಡಬೇಕು ಅನ್ನೋದು ಬೇಕಲ್ಲ
ಈಗ ಉದಾಹರಣೆ ನಾವೇ ನೋಡ್ತಿದ್ವಿ ಇಲ್ಲಿ ಗುಡೀಲಿ ಕಾಯಿ ಹೊಡಿತಾರೆ, ನಮಸ್ಕಾರ ಮಾಡ್ತಾರೆ, ತೀರ್ಥ ಪ್ರಸಾದ ತಗೋತಾರೆ, ಇವಕ್ಕೆಲ್ಲ ಕಾರಣ ಇದೆ.
ಸರ್. ಇದು ಹೌದು, ಕಾರಣ ಇಲ್ದೇನೆ ಅಂತೆ.
ಹ್ಞೂ
ಈಗ ಭಗವಂತನ ಅನುಗ್ರಹವನ್ನು ಪಡೆದು ಬಂದಂಥದ್ದು ತೆಂಗಿನಕಾಯಿ.
ಹೇಗೆ?
ಅದು ಹಾಗೆ ಅದು
ಕಲ್ಪವೃಕ್ಷ.
ಹೌದು, ಕಲ್ಪವೃಕ್ಷ.
ಹ್ಞೂ
ಅದಕ್ಕೆ ಸಣ್ಣ ಉದಾಹರಣೆ ಹೆಂಗೆ ಅಂದರೆ, ನಾರಿಕೇಳ ಸಮುದ್ಭೂತ ತ್ರಿನೇತ್ರ ಹರಸಂಹತ, ಭಗವಂತನ ಸಂಹತಿಯನ್ನು ಪಡೆದು ನಮಗಾಗಿ ಬಂದಂತಹ ಒಂದು ವೃಕ್ಷ ಅದು ತೆಂಗು.
ತೆಂಗು.
ಅದು ಏನು ಬಂದು ಬಂದ್ಮೇಲೆ ಲೋಕ ಕಲ್ಯಾಣ. ಅದು ಒಂದೇ ಒಂದು ಚೂರು ವೇಸ್ಟ್ ಆಗಲ್ಲ ತೆಂಗು, ಗೊತ್ತಾ ನಿಮಗೆ?
ಅದರೊಂದು ಗರಿಗೆ ಒಂದು ತುಣುಕು ಕೂಡ ವೇಸ್ಟ್ ಆಗಲ್ಲ.
ವೇಸ್ಟ್ ಆಗಲ್ಲ,
ಕಾಯಿ ಬಿಡಿ, ಗರಿ ತುಣುಕು ಕೂಡ ವೇಸ್ಟ್ ಆಗಲ್ಲ, ಹ್ಞೂ
ವೇಸ್ಟ್ ಆಗಲ್ಲ. ಕಡ್ಡಿ ತೆಗೆದ್ರೆ ಪರಕೆ ಆಗುತ್ತೆ.
ಹ್ಞೂ
ಅದರ ಮೊಟ್ಟೆ ಅಂತ ಹೇಳ್ತೀವಲ್ಲ, ಅದು ತೆಗೆದ್ರೆ ಜುಂಗು ನಾರಾಗುತ್ತೆ.
ಮೊಟ್ಟೆ ಮೊಟ್ಟೆ ಹಾಂ
ಕಂಠ ಬಂದು ಸೌಟ್ ಆಗ್ತಾ ಇತ್ತು ಮೊದಲೆಲ್ಲ. ಇವತ್ತು ನೀವು ಸೌಟ್ ಕಂಡುಹಿಡಿದಿದ್ರಲ್ಲಪ್ಪ, ಸ್ಟೀಲ್ದು ಇನ್ನೊಂದು ಹಿತ್ತಾಳೆದೆಲ್ಲ, ಅದಕ್ಕೆ ಮೊದಲು ಕಂಠನೇ ಇದು ಏನದು ಸೌಟು, ಬೊಗಸೆ.
ಹೌದು ಹಾಂ ಹೌದೌದು ಹೌದು ಹಾಂ ಸೌಟು ಬೊಗಸೆ,
ಅದಕ್ಕೆ ದರ್ಬೆ ಇದನ್ನ ದಬ್ಬೆನ ಚುಚ್ಚಿ ಅದಕ್ಕೆ ಸೌಟನ್ನು ಮಾಡಿ ಸಾಂಬಾರು ರಸಮು ಎಲ್ಲ ಹಾಕ್ತಾಯಿದ್ರು.
ಕೋಲ್ ಚುಚ್ಚಿ, ಹ್ಞೂ
ನೋಡಿ, ನಮ್ಮ ಧಾರ್ಮಿಕತೆ ಎಷ್ಟು ಸರಳ ಅಂದರೆ ಬಹುತೇಕ ನಿಮಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರುವಷ್ಟು ಸರಳ. ನಾಲ್ಕೇ ನಾಲ್ಕು ದರ್ಬೆಯಲ್ಲಿ ಮುಗಿಸ್ಬಿಡ್ತಾರೆ ಬ್ರಾಹ್ಮಣರ ಕರ್ತವ್ಯನ. ನಾಲ್ಕೇ ನಾಲ್ಕು ಜನಕ್ಕೆ ಊಟ ಹಾಕಬೇಕು, ನಾಲ್ಕು ಜನಕ್ಕೆ ಊಟ ಹಾಕ್ಬೇಕು ಅಂದ್ರೆ ನಾಲ್ಕೇ ಜನಕ್ಕೆ ಊಟ ಹಾಕೊಂಡು.
ಹ್ಞೂ ಹ್ಞೂ
ಬ್ರಾಹ್ಮಣನಿಗೊಂದು ವಾದವೂ ಉಂಟು, ಪ್ರತಿವಾದವೂ ಉಂಟು.
ಹ್ಞೂ
ಒಂದು ಬ್ರಾಹ್ಮಣ ಭೋಜನ ಪ್ರಿಯ, ಬ್ರಾಹ್ಮಣ ಬಹುಜನ ಪ್ರಿಯ.
<laughs> ಹ್ಞೂ
ಹೌದು, ಊಟನೂ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಬೇಕು. ಊಟ ಚೆನ್ನಾಗಿ ಮಾಡಬೇಕು ಅಂದ್ರೆ ಬಕೀಟ್ ಕಟ್ಲೆ ತಿನ್ನೋದಲ್ಲ, ಕ್ವಾಲಿಟಿ ತಗೋಬೇಕು, ಕ್ವಾಲಿಟಿ ತಗೋಬೇಕು.
ಹಾಂ ಕ್ವಾಲಿಟಿ <laughs>
ಅದನ್ನು ಮೇಂಟೈನ್ ಮಾಡಿದ್ರೆ 100% ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಓ ಮೈ ಗಾಡ್. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.